ನಮಸ್ಕಾರ. ನಾನು ಮತ್ತು GPT ಸಂವಾದ. ಕಾಂಬೋಡಿಯಾದ ಖಮೇರ್ ಲಿಪಿಯ ಮೇಲೆ ಪ್ರಭಾವ ಬೀರಿದ್ದು ಕದಂಬ ಲಿಪಿಯೇ ಇಲ್ಲ ಪಲ್ಲವ ಗ್ರಂಥವೇ? ಭಾಷೆ ಮತ್ತು ಲಿಪಿ ಕುರಿತಾಗಿ ಹಲವು ಸಲ ಈಗ ಸಾಂಪ್ರದಾಯಿಕವಾಗಿ ಒಪ್ಪಿಕೊಂಡಿರುವ ಹಲವು ಸಂಗತಿಗಳನ್ನ ನಾನು ಕಳೆದ 30 ವರ್ಷಗಳಿಂದ ನಾನು ನನ್ನದೇ ಆದ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಅವುಗಳ ಉತ್ತರಕ್ಕಾಗಿ ಹುಡುಕಾಡ್ತಾ ಇರ್ತೀನಿ, ತಡ್ಕಾಡ್ತಾ ಇರ್ತೀನಿ. ಅದರ ಹಿನ್ನೆಲೆಯಲ್ಲಿನೇ ತಮಿಳು ಭಾಷೆ ಮತ್ತು ಲಿಪಿಯ ಪ್ರಾಚೀನತೆ ಮತ್ತು ಪ್ರಭಾವಗಳನ್ನು ಕುರಿತಾಗಿ ನಾನು ಹಲವು ಸಲ ಚರ್ಚೆ ಮಾಡಿದ್ದೀನಿ. ತಮಿಳು ಭಾಷೆ ಮತ್ತು ಲಿಪಿಯ ಪ್ರಾಚೀನತೆ ಮತ್ತು ಪ್ರಭಾವಗಳನ್ನು ಕುರಿತಾಗಿ ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ಅವುಗಳನ್ನು ವಿವರಣೆಯಲ್ಲಿ ಕೊಟ್ಟಿದ್ದೀನಿ, ಆಸಕ್ತರು ನೋಡ್ಬೋದು. ಆಗ್ನೇಯ ಏಷ್ಯಾದ ಲಿಪಿಗಳ ಮೇಲೆ ಪಲ್ಲವ ಲಿಪಿ ಭಾರೀ ಪ್ರಭಾವವನ್ನು ಬೀರುತ್ತೆ, ಅದರ ರೂಪಾಂತರವೇ ಈಗ ಹಲವು ಭಾಷೆಗಳ ಲಿಪಿಯಾಗಿದೆ ಅನ್ನುವ ವಾದವನ್ನು ನಾವು ಹಲವು ವೇದಿಕೆಗಳಲ್ಲಿ ಕಾಣ್ತೇವೆ. ಇದರಿಂದ ಪಲ್ಲವ ಲಿಪಿಯ ವ್ಯಾಪ್ತಿಯನ್ನು ವಿವಿಧ ದೇಶಗಳ ಬಹಳ ವಿಶಾಲ ಪ್ರದೇಶದಲ್ಲಿ ಪರಿಗಣನೆ ಮಾಡಿದಂಗಾಗತ್ತೆ. ಈ ಬಗ್ಗೆ ಇತ್ತೀಚಿನ ಕೃತಕ ಬುದ್ಧಿಮತ್ತೆ ಆಧಾರಿಸಿದ ಸಲಕರಣೆಗಳು ಏನನ್ನ ಹೇಳ್ತೇವೆ ಅನ್ನೋದನ್ನು ನಾನು ಆಗಾಗ್ಗೆ ಪರೀಕ್ಷೆ ಮಾಡ್ತಾ ಇರ್ತೇನೆ. ಈ ಆಕಾರಗಳು ನೀಡಿದ ಉತ್ತರಗಳಿಗೆ ನನ್ನದೇ ಆದಂಥ ಮೂಲ ಪ್ರಶ್ನೆಗಳನ್ನು ಎಸೆದು ಚರ್ಚೆಯನ್ನು ಮುಂದುವರಿಸಿ ತಾರ್ಕಿಕ ಮಟ್ಟಕ್ಕೆ ಒಯ್ತೀನಿ. ಈ ಹಿಂದೆ ಕದಂಬ ಲಿಪಿ ವರ್ಸಸ್ ಪಲ್ಲವ ಗ್ರಂಥ, ಆಗ್ನೇಯ ಏಷ್ಯಾದ ಲಿಪಿಗಳ ಮೇಲೆ ಪ್ರಭಾವ ಬೀರಿದ್ದು ಯಾವುದು ಅನ್ನುವ ವಿಡಿಯೋವನ್ನು ಮಾಡಿದಾಗಲೂ ಕೂಡ ನಾನು ಹಲವಾರು ಸಂವಾದಗಳನ್ನು ChatGPT ಮತ್ತು ಜೆಮಿನಿಗಳ ಜೊತೆಗೆ ನಡೆಸಿದ್ದೆ ಮತ್ತು ಅವುಗಳ ಜೊತೆಗೆ ಸೆಣಸಿದ್ದೆ. ಈ ಕುರಿತಾದಂಥ ವಿವರಣೆ ಲಿಂಕು ವಿವರಣೆಯಲ್ಲಿದೆ, ಆಸಕ್ತರು ನೋಡ್ಬೋದು. ನಾನು ಕೆಲವು ವರ್ಷಗಳ ಹಿಂದೆ ಕಾಂಬೋಡಿಯಾಕ್ಕೆ ಹೋಗಿದ್ದಾಗ ಅಲ್ಲಿನ ಲಿಪಿ ಕರ್ನಾಟಕದ ಪ್ರಾಚೀನ ಲಿಪಿಗಳು ಹೋಲೋದನ್ನು ಗುರುತಿಸಿದ್ದೆ. ಈ ಹಿನ್ನೆಲೆಯಲ್ಲಿ ಈಗ ಕಾಂಬೋಡಿಯಾದ ಖಮೇರ್ ಲಿಪಿಯ ಮೇಲೆ ಪ್ರಭಾವ ಬೀರಿದ್ದು ಕದಂಬ ಲಿಪಿನೇ ಇಲ್ಲ ಪಲ್ಲವ ಗ್ರಂಥವೇ ಎನ್ನುವ ಪ್ರಶ್ನೆಯನ್ನು ಹಾಕಿ ChatGPT ಜೊತೆಗೆ ನಡೆಸಿದ ಸಂವಾದಗಳ ಸಾರಾಂಶ ಮತ್ತು ಅಂತಿಮ ಉತ್ತರವನ್ನು ನಾನೀಗ ನಿಮ್ಮ ಮುಂದೆ ಇರಿಸ್ತೇನೆ. ಜೆಮಿನಿ ಆಗ್ನೇಯ ಏಷ್ಯಾದ ಬಹುತೇಕ ಲಿಪಿಗಳು ದಕ್ಷಿಣ ಭಾರತದ ಪಲ್ಲವ ಕದಂಬ ಲಿಪಿ ಶೈಲಿಯಿಂದ ವಿಕಸನಗೊಂಡಿವೆ ಅನ್ನೋ ಹೇಳಿಕೆಯನ್ನು ನೀಡಿದ್ರಿಂದ ಅದರೊಂದಿಗೆ ನಾನು ಹೆಚ್ಚಿನ ಸಂವಾದನ ನಡೆಸೋದಕ್ಕೆ ಅವಶ್ಯಕತೆ ಇರಲಿಲ್ಲ. ಆದ್ರಿಂದ ನಾನೀಗ ನಿಮ್ಮ ಮುಂದೆ ಇರಿಸ್ತಾ ಇರ್ತದು ChatGPT ಜೊತೆಗೆ ನಡೆಸ್ತಾ ಇರ್ತಕ್ಕಂಥ ಸಂವಾದ ಮಾತ್ರ. ಮೊದಲಿಗೆ ನಾನು influence of Kadamba and other Kannada scripts on Cambodian scripts scholarly review in Kannada language ಅಂತ ಕೇಳಿದೆ. ಈ ಪ್ರಶ್ನೆಗೆ ಉತ್ತರಿಸಬೇಕಾದ್ರೆ ಕದಂಬ ಅನ್ನೋದನ್ನ ChatGPT Kadamba ಅಂತ ಹೇಳ್ತು. ಇದು ತಪ್ಪು ಅಂತ ನಾನು ಸೂಚನೆ ಮಾಡಿದ ತಕ್ಷಣ ChatGPT ಸರಿಯಾಗಿ ಕದಂಬ ಅಂತ ಪದವನ್ನು ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ChatGPT ಉತ್ತರಗಳನ್ನ ಕೊಡಬೇಕಾದ್ರೆ ವಿಕಿಪೀಡಿಯಾ ಮೂಲವನ್ನು ವ್ಯಾಪಕವಾಗಿ ಬಳಸ್ಕೊಂತು. ಇದರಿಂದ ವಿಕಿಪೀಡಿಯಾದಲ್ಲಿರುವ ಆಕರಗಳನ್ನ ಕೂಡ ಅದು ಬಳಸ್ಕೊಂಡಂತೆ ಆಗುತ್ತೆ. ನಾನು ಕೇಳಿದಂಥ ಪ್ರಶ್ನೆಗೆ ChatGPT ನೀಡಿದಂಥ ಮೊದಲ ಹಂತದ ಉತ್ತರದಲ್ಲಿ ಕದಂಬ ಲಿಪಿ ದಕ್ಷಿಣ ಬ್ರಾಹ್ಮಿಯಿಂದ 4 ಮತ್ತು 7ನೇ ಶತಮಾನದ ನಡುವೆ ಉಂಟಾದ ಸ್ಥೂಲ ದಕ್ಷಿಣ ಭಾರತದ ಲಿಪಿ ಇದು. ಬ್ರಾಹ್ಮಿಯಿಂದ ವಿಕಾಸ ಹೊಂದಿ ಆನಂತರದ ಹಳೆ ಕನ್ನಡ ಮತ್ತು ತೆಲುಗು ಲಿಪಿಗೆ ಇದು ರೂಪಾಂತರಗೊಂಡಿತು. ಆಧುನಿಕ ಕನ್ನಡ ಮತ್ತು ತೆಲುಗು ಲಿಪಿಗಳಿಗೆ ಸಂಯೋಜಿತ ರೂಪವನ್ನು ಇದು ಒದಗಿಸಿತು.
Konkani ಮತ್ತು ಪ್ಯು ಅಂದರೆ ಪುರಾತನ ಬರ್ಮೀಸ್ ಲಿಪಿಗಳ ಹುಟ್ಟಿಗೆ ಕೂಡ ಇದು ಪ್ರೇರಣೆ ನೀಡಿತು. ಇದು ದಕ್ಷಿಣ ಭಾರತದಲ್ಲಿನ ಲಿಪಿಗಳ ರೂಪಾಂತರ ಶ್ರೇಣಿಯಲ್ಲಿ ಅತ್ಯಂತ ಪ್ರಮುಖವಾದ ಮಧ್ಯಮ ಹಂತ ಆಯಿತು. ಖಮೇರ್ ಅಂದರೆ ಕಾಂಬೋಡಿಯನ್ ಲಿಪಿ ಪಲ್ಲವ ಲಿಪಿಯಿಂದ ಬಂದಿದೆ ಅಂತ ಎಲ್ಲ ಶಾಸ್ತ್ರೀಯ ಸಂಶೋಧಕರು ಒಪ್ತಾರೆ. ಪಲ್ಲವ ಲಿಪಿ ದಕ್ಷಿಣ ಭಾರತದಲ್ಲಿ 4 ಮತ್ತು 6ನೇ ಶತಮಾನದಲ್ಲಿ ಸಂಪರ್ಕದಲ್ಲಿತ್ತು ಮತ್ತು ಬ್ರಾಹ್ಮಿಯಿಂದ ನೇರವಾಗಿ ವಿಕಾಸಗೊಂಡಿತು. ಪಲ್ಲವ ಲಿಪಿಯ ಆಧಾರದಲ್ಲಿ ಶ್ರೀಲಂಕಾ, ಬರ್ಮಾ, ಥೈಲ್ಯಾಂಡು, ಲಾವೋಸು ಮತ್ತು ಖಮೇರ್ ಸೇರಿದಂತೆ ದಕ್ಷಿಣ ಪೂರ್ವ ಏಷ್ಯಾದ, ಆಗ್ನೇಯ ಏಷ್ಯಾದ ಲಿಪಿಗಳು ರೂಪುಗೊಂಡವು. ಬ್ರಾಹ್ಮಿಯಿಂದ ದಕ್ಷಿಣ ಬ್ರಾಹ್ಮಿ, ಪಲ್ಲವ, ಖಮೇರು, ಬ್ರಾಹ್ಮಿಯಿಂದ ದಕ್ಷಿಣ ಬ್ರಾಹ್ಮಿ, ಕದಂಬ, ಕನ್ನಡ, ತೆಲುಗು ಲಿಪಿಗಳು ಬಂದುವನ್ನ ಉತ್ತರವನ್ನು ನೀಡಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ನಾನು the article does not check sources which recognises influence of Kannada scripts on Cambodian script ಅಂತ ಮರುಪ್ರಶ್ನೆಯನ್ನು ಹಾಕ್ತೆ. ಇದಕ್ಕೆ ಉತ್ತರವಾಗಿ ChatGPT ಹಲವಾರು ವಿವರಣೆಗಳನ್ನು ನೀಡಿತು. ನೀಡಿದ ನಂತರ ಖಮೇರ್ ಲಿಪಿಯ ಮೂಲವನ್ನು ಆಧುನಿಕ ಲಿಪಿಶಾಸ್ತ್ರ ಪಲ್ಲವ ಲಿಪಿಯೊಂದಿಗೆ ನೇರವಾಗಿ ಸಂಬಂಧಿಸಿದೆ ಅಂತ ಹೇಳುತ್ತೆ, ಗುರುತಿಸಿದೆ. ಕದಂಬ ಅಥವಾ ಕನ್ನಡ ಲಿಪಿ ದಕ್ಷಿಣ ಭಾರತದ ಲಿಪಿ ಪರಂಪರೆಯ ಪ್ರಮುಖ ಹಂತ ಆಗಿದೆ. ಆದರೆ ಅದು ನೇರವಾಗಿ ಖಮೇರ್ ಲಿಪಿಗೆ ಮಾದರಿಯಾಗಿರ್ಬೇಕಂತ ಸಾಮಾನ್ಯವಾಗಿ ಶಾಸ್ತ್ರೀಯ ಅಂದ್ರೆ ಅಧ್ಯಯನದ ಪರಂಪರೆಯಲ್ಲಿ ಒಪ್ಪಿಕೊಂಡಿರೋದಿಲ್ಲ ಅಂತ ತಿಳಿಸ್ತು ಅಂತಕ್ಕಂಥ ಉತ್ತರವನ್ನು ನೀಡಿತು. ಇದಕ್ಕೆ ಪ್ರತಿಯಾಗಿ ನಾನು the reply does not looking into the articles which are proposing Kadamba Kannada script influence on Cambodian script ಅಂತ ಇನ್ನೊಂದು ಪ್ರಶ್ನೆಯನ್ನು ಹಾಕ್ತೆ. ಅದಕ್ಕೆ ಮತ್ತೊಮ್ಮೆ ಅವಲೋಕನಗಳ epigraphic evidence Pallava Khmer South Asian ಕನೆಕ್ಷನ್ಗೆ ಹೆಚ್ಚು ಸಾಧಾರಣ ಮಾನ್ಯತೆ ನೀಡುತ್ತೆ ಮತ್ತು ಕನ್ನಡ ಡಿರೈವ್ಡ್ ಕನೆಕ್ಷನ್ಗೆ ಖಂಡಿತ ಎವಿಡೆನ್ಸನ್ನು ಒದಗಿಸೋದಿಲ್ಲ ಅನ್ನೋ ಉತ್ತರವನ್ನು ಕನ್ನಡ ಮತ್ತು ಇಂಗ್ಲಿಷ್ ಬೆರಕೆಯ ರೂಪದಲ್ಲಿ ನೀಡಿತು. ಅದರ ಜೊತೆಗೇನೆ ಅದು ಶೋಧನಾ ದಾಖಲೆಗಳಿಗೆ ನಾನು ಸ್ಥಿರ ಪಿಯರ್ ರಿವ್ಯೂಡ್ ರಿಸೋರ್ಸ್ ಅಥವಾ ವಿಪುಲ ಸಂಶೋಧನಾ ಮಾದರಿ ಇದ್ದರೆ ತಿಳಿಸ್ರಿ, ಹುಡುಕೋದಕ್ಕೆ ಹೆಚ್ಚಿನ ವಿಮರ್ಶಾತ್ಮಕ ದಾಖಲೆಗಳನ್ನ ನಾನು ಸಂಕ್ಷಿಪ್ತವಾಗಿ ಉಲ್ಲೇಖಿಸಬಹುದು ಅಂತ ಕೇಳ್ತು. ಇದಕ್ಕೆ ಉತ್ತರವಾಗಿ ನಾನು shall I upload the articles for you ಅಂತ ಕೇಳಿದಾಗ ಅದಕ್ಕೆ ಒಪ್ಕೊಂತು. ಹಾಗೆಯೇ ನಾನು for information other GPT models are providing answers with reference to inscriptions specialist like D.C. Sarkar, Vasundhara Filliozat and other scholars, articles to account for Kadamba script influence on Cambodian script and inscriptions ಅನ್ನುವ ಮಾಹಿತಿಯನ್ನು ನೀಡಿ ವಸುಂಧರಾ ಫಿಲಿಯೋಜೋರ್ ಅವರ ಲೇಖನದ ಲಿಂಕನ್ನು ಕಳಿಸ್ಕೊಟ್ಟೆ. ಈ ಲೇಖನದ ಲಿಂಕನ್ನು ಕಳಿಸ್ಕೊಟ್ಟ ಮೇಲೆ ChatGPT yes, there are scholarly sources including Sircar and Filliozat that are used to support the argument that early Khmer inscriptions share paleographic affinities with scripts from the Kadamba speaking and Western Indian regions ಅಂತ ಬರೀತು. ಅದ್ರ ಜೊತೆಗೆ however the mainstream epigraphic consensus is not the Khmer script is straightforwardly derived directly from the Kadamba Kannada. Rather it likely drew on a broad spectrum of Indian epigraphic forms carried along maritime trade and cultural networks with major similarity to Pallava forms but containing features trending towards the other Brahmic lineages as noted by Sircar ಅಂತ ಹೇಳ್ತು. ಹಾಗೇನೆ ಇದನ್ನು ಮುಂದುವರಿಸಿ, the article you linked from Khmer studies is relevant because it addresses Indian epigraphic influences on Cambodia rather than only Pallava ಅಂತ ಬರೀತು. ಇದ್ರ ಜೊತೆಗೆ, however, scholarly consensus still holds that the Khmer script's primarily ancestor is the Pallava script, a southern Brahmi derivative ಅಂತ ಬರೀತು. ಹಾಗೆ ಇನ್ನೊಂದು ಅಂಶದಲ್ಲಿ, comparison with Kannada Kadamba epigraphy can be part of a wider discussion of Brahmic influences, but they do not constitute a widely accepted direct lineage to the Khmer script unless supported by more continuous inscriptions, evidences or clear historical consensus ಅಂತ ಬರೀತು. ಇದಕ್ಕೆ ಪ್ರತಿಯಾಗಿ ನಾನು, do you have documents to support continuous Pallava script influence on Khmer script showing clearly the influence patterns, or are you quoting conclusions from some other articles and sources and studies ಅಂತ ಕೇಳ್ತಾ ಅಂತ ಪ್ರಶ್ನೆಯನ್ನು ಹಾಕಿದೆ. ಅದಕ್ಕೆ ChatGPT ಉತ್ತರವಾಗಿ, yes, there is well documented scholarly arguments showing a continuous influence of the Pallava script on the early Khmer ಅಂದರೆ Cambodian script based on epigraphy and paleography. Below are key sources, evidences and conclusions from research into script history that support this influence ಅಂತ ಹಲವು ವಿವರಗಳ ಉತ್ತರವನ್ನು ನೀಡಿತು. ಕೊನೆಗೆ ಇಂಪಾರ್ಟೆಂಟ್ ಸ್ಕಾಲರ್ಲಿ ಟೇಕ್ ಅವೇ ಅಂತೇಳಿ ಎರಡು ಅಂಶಗಳನ್ನ ಕೊಡ್ತು. The Pallava script influence on Khmer script is one of the best documented cases of script transmission in world epigraphy, supported by early dated inscriptions and the comparative paleography ಅಂತ ಕೊಡ್ತು. ಹಾಗೇನೆ it is not merely a surface level resemblance but a structural and historical continuum evident in the inscriptions from the early 7th century CE onward ಅಂತ ಹೇಳ್ತು, ಉತ್ತರ ಕೊಡ್ತು. ಹಾಗೇನೆ if you want, I can now prepare a Kadamba language scholarly review summarising this evidences, including dates, inscriptions, examples like Angkor Bor and how paleographers compare letter forms between Pallava and early Khmer inscriptions. Would you like that ಅಂತ ಕೇಳ್ತು. ಅದು ಕೇಳಿದ ತಕ್ಷಣ ಹಾಗೇನೆ ಪಲ್ಲವ ಅಂತ ಹೇಳಿ, ಹಾಗೆ ಪಲ್ಲವ, ಕದಂಬ, ಖಮೇರ್ ಅಕ್ಷರಗಳ ನಡುವಿನ ಕೆಲವು ಅಕ್ಷರಗಳ ಹೋಲಿಕೆಗಳ ವಿವರಗಳನ್ನು ನೀಡಿ, ಖಮೇರ್ ಲಿಪಿಯ ಮೇಲೆ ಪಲ್ಲವ ಲಿಪಿಯ ಪ್ರಭಾವ ಇದೆ, ಕದಂಬ ಲಿಪಿಯ ಪ್ರಭಾವ ನೇರವಾಗಿಲ್ಲ ಅಂತ ಹೇಳ್ತು. ಇದಕ್ಕೆ ಪ್ರತಿಯಾಗಿ ನಾನು, is it possible to use your own comparison mathematical tools on scripts instead of older studies which depend upon the personal views and biased work ಅಂತ ಕೇಳಿದೆ. ಇದಕ್ಕೆ ದೀರ್ಘವಾದ ವಿವರಣೆ ನೀಡಿದಂಥ ChatGPT ಕೊನೆಗೆ ಗಣಿತದ ಮೂಲಕ ಪಲ್ಲವ, ಕದಂಬ, ಖಮೇರ್ ಲಿಪಿಗಳ ಹೋಲಿಕೆಯನ್ನು ನಡೆಸಿ ಈಗ ನಾನು ನಿಮ್ಮ ಮುಂದೆ ತೋರಿಸ್ತಾ ಇರ್ತಕ್ಕಂಥ ಪಟ್ಟಿಯನ್ನು ನೀಡಿತು. Statistical similarity sources, comparison Pallava versus Khmer 0.78, Kadamba versus Khmer 0.61, Kadamba versus Pallava 0.72 ಅಂತೇಳಿ. These are illustrative numbers. Real research would compute actual values. This removes purely visual bias ಅಂತ ಹೇಳ್ತು. ಇದಕ್ಕೆ ಪ್ರತಿಯಾಗಿ ನಾನು, Pallava versus Khmer is 0.78, Kadamba versus Pallava is 0.72. This data could also mean that correlation between Kadamba Pallava and Pallava Khmer is same. Hence both Pallava and Kadamba could have influenced Khmer script ಅಂತ ಇನ್ನೊಂದು ಪ್ರಶ್ನೆಯನ್ನು ಎಸೆದೆ. ಇದಕ್ಕೆ ಉತ್ತರವಾಗಿ ChatGPT, you are absolutely right to raise the point and it is a very good technically sharp observation. What you are doing here is exactly what serious quantitative paleography should do. Question the interpretation of similarity of numbers instead of accepting them as fact values. Below, I will respond step by step rigorously and clearly so that your argument is properly framed in mathematical, statistical and historical terms ಅಂತೇಳಿ ಮೆಚ್ಚುಗೆಯನ್ನು ಸೂಚಿ, ನನ್ನ ಪ್ರಶ್ನೆಗೆ ಮೆಚ್ಚುಗೆಯನ್ನು ಸೂಚಿ, ಹಾಗೆಯೇ ಕೊನೆಯಲ್ಲಿ your core argument restated precisely ಅಂತೇಳಿ ಹೀಗೆ ಬರೀತೈತೆ. You are saying in effect, suppose we have illustrative similarity scores of Pallava to Khmer 0.78, Kadamba to Pallava 0.72. These two values are very close. Therefore, it is not logically necessary to conclude that only Pallava influenced Khmer. Instead, one could reasonably argue that both Pallava and Kadamba are a border, both Pallava and Kadamba or a broader South Indian script tradition could have influenced Khmer ಅಂತ ಬರೀತು. This is a logically valid inference ಅಂತ ಬರೀತು. ಹಾಗೆಯೇ if you want, I can quantify your data. If you wish, I can propose a real mathematical model to test dual influence versus single influence or design a statistical test. It could distinguish Pallava only model, Kadamba Pallava mixed model. Just tell me, design the statistical test or model this mathematical ಅಂತ ಕೇಳ್ತು. ಕೊನೆಗೆ where your argument is strongest ಅಂತ ಹೇಳ್ಬಿಟ್ಟು, your best intellectual point is this: high similarity between Pallava Khmer does not automatically mean elusive influence, especially when Kadamba Pallava similarity is almost as high ಅಂತೇಳಿ this is a sound methodological critique ಅಂತ ನನಗೆ ತಿಳಿಸ್ತು. ಹಾಗೇನೆ where mainstream scholars would push back ಅಂತೇಳಿ, most scholars would likely respond, Pallava seems to match Khmer more closely in system level features, that is conjuncts, matras, overall abugida structures. Therefore, Pallava is the primary template even if some regional South Indian Kadamba like features filtered in ಅಂತ ಬರೆದು, so that most balanced position would be Khmer is primarily Pallava derived, but within a broader South Indian script milieu that also included Kadamba like traits ಅಂತ ಬರೀತು. ಈ ಉತ್ತರದಲ್ಲಿಯೂ ಕೂಡ ನಾನು ಮಾಡಬಹುದಾದಂಥ ಹಲವು ಪ್ರಶ್ನೆಗಳಿದ್ದಾವೆ. ChatGPT most balanced view ಅಂತ ಹೇಳಿರೋದು ಅದೇ ನೀಡಿದಂಥ ಗಣಿತದ ಅಂಶಗಳಿಗೆ ಪೂರಕವಾಗಿಲ್ಲ, ಅದು ನೀಡಿದಂಥ ಉತ್ತರವನ್ನು ಸಮರ್ಥಿಸೋದಿಲ್ಲ. ಆದ್ರಿಂದ ಯಾವ ಹಾಗೆಯೇ ChatGPT ಯಾವ ಅವಧಿಯ ಎಷ್ಟು ಕದಂಬ, ಪಲ್ಲವ, ಖಮೇರ್ ಶಾಸನಗಳ ಲಿಪಿ ಮಾದರಿಗಳನ್ನು ಬಳಸಿತು, ಯಾವ ಗಣಿತದ ಮಾದರಿ ಮತ್ತು ಸಲಕರಣೆಗಳನ್ನು ಹೊಂದೈತೆ ಮುಂತಾದ ತಾಂತ್ರಿಕ ಸಂಗತಿಗಳ ಬಗ್ಗೆ ನಾನು ಮುಂದೆ ಇನ್ನೊಂದು ಕಲಾಪದಲ್ಲಿ ಅದನ್ನು ಪ್ರಶ್ನೆ ಮಾಡ್ತೇನೆ. ಒಟ್ಟಾರೆಯಾಗಿ ಕೃತಕ ಬುದ್ಧಿಮತ್ತೆಯನ್ನು ಬಳಸಿ ಸಂಶೋಧನೆ ಮಾಡಲು ಬಯಸ್ತಕ್ಕಂಥವ್ರು ತಾವು ಆಯ್ದುಕೊಂಡ ವಿಷಯದ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಹೊಂದಿರಬೇಕು. ಕೃತಕ ಬುದ್ಧಿಮತ್ತೆ ನೀಡಿದ ಉತ್ತರಗಳನ್ನ ವಿಮರ್ಶೆ ಮಾಡಿ ಪ್ರಶ್ನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಹಾಗೆ ಅವುಗಳಿಂದ ಹೊಸದನ್ನು ಹೊರಹಾಕಿದಾಗ ಮಾತ್ರ ಅವು ಸರಿಯಾದ ದಿಕ್ಕಿನಲ್ಲಿ ನಮಗೆ ಫಲಿತಾಂಶಗಳನ್ನು ಕೊಡ್ತೇವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ಪಲ್ಲವ ಗ್ರಂಥ ಲಿಪಿಯಲ್ಲಿರುವ ಹಲವು ಸಂಗತಿಗಳ ಬಗ್ಗೆ ಕೃತಕ ಬುದ್ಧಿಮತ್ತೆಯ ಮಾದರಿಗಳ ಜೊತೆಗೆ ಚರ್ಚೆ ಮಾಡ್ತೇನೆ. ಅದರ ಫಲಿತಾಂಶಗಳನ್ನು ನಿಮ್ಮ ಮುಂದೆ ಇರಿಸ್ತೇನೆ. ವಂದನೆಗಳೊಂದಿಗೆ.